ಕಮೆಂಟ್ ಹಾಕಿ, ಕಮೆಂಟ್ ಹಾಕಿ. ಹೈಡಲ್ಲಿರೋರು ಯಾರಿರೋದು ಕಮೆಂಟ್ ಹಾಕಿ. ಓ, ನಮ್ಮ ತಮ್ಮ ಬಂದ. ಗಣೇಶ್ ನಾಯಕನ? ಗಣೇ, ನೀನೇನಾ? ಹಾಯ್ ನೆಮ್ಮದಿ ಬ್ರೋ ಅಂತ. ಯಾರು ಗಣಿನ ಇದು? ನನಗಂತ ಅರ್ಥ ಆಗ್ತಿಲ್ಲ ಯಾರಂತ. ಗಣಿ, ಗಣೇಶ್ ಚಾರಿ. ಓ ಹಾಯ್ ಬ್ರೋ, ಅರ್ಥ ಆಯ್ತು, ಅರ್ಥ ಆಯ್ತು, ಅರ್ಥ ಆಯ್ತು. ಊಟ ಮಾಡೋಣ ಬನ್ನಿ ಬ್ರೋ. ತುಂಬ ದಿನಕ್ಕೆ ಬಂದ್ಬಿಟ್ರಲ್ಲ ಬ್ರೋ ನಮ್ಮ ಲೈವಿಗೆ. ಅವಾಗ ಬರ್ತಾ ಇದ್ರಿ ನಾವು ನೀವು ಮಂಜುಳ ಲೈವಲ್ಲಿ ಅಲ್ವಾ? ಊಟ ಆಯ್ತಾ ಬ್ರೋ? ಬನ್ನಿ ಊಟ ಮಾಡೋಣ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಬ್ರದರ್? ಹೌದಾ ಬ್ರದರ್? ಹೆಂಗೋ ಇವತ್ತು ಸಿಕ್ಬಿಟ್ಟಿದೆ ಬ್ರದರ್ ಅಲ್ವಾ? Thank you brother, thank you. Like ಕೊಟ್ಟಿದ್ದೀರಾ, ಬಂದಿದೆ, ಒಂದು ಲೈಕ್ ಬಂದಿದೆ. Thank you brother. ಊಟ ಏನು ಊಟ ಬ್ರದರ್? ನಾನು ಇನ್ನೂ ಈಗ ಊಟ ಮಾಡ್ತಾಯಿದ್ದೀನಿ ಬ್ರದರ್. ಬೆಳಗ್ಗಿಂದ ಊಟ ಮಾಡಿದ್ದಿಲ್ಲ. ನಾನು ಚೆನ್ನಾಗಿದ್ದೀನಿ ಬ್ರದರ್, ನೀವು ಹೇಗಿದ್ದೀರಾ?
ತುಂಬ ಗ್ರೇಟ್ ಬ್ರೋ, ಇವತ್ತು ನನ್ನ live ಹುಡ್ಕೊಂಬಂದಿದ್ದೀರ. ಅವಾಗ ಯಾವುದು ಅಮ್ಮು ಅಂತ ಕರಿತಿದ್ದಲ್ಲ ಅಡುಗೆ ಸಖಿ, ಅವ್ರ ಲೈವಲ್ಲಿ ಪರಿಚಯ ಆಗಿದ್ದ ಲಾಸ್ಟ್ ನೀವು. ಎಷ್ಟು ದಿನ ಆಯ್ತು ಅಪ್ಪ, ಆದರೂ ಹುಡ್ಕೊ ಬಂದಿದ್ದು. ತುಂಬ great brother, thank you so much ನನ್ನ ಲೈವಲ್ಲಿ ಬಂದಿದ್ದಕ್ಕೆ. ಬೇಳೆ ಸಾಂಬಾರು ರೈಸ್. ಹೌದಾ ಬ್ರೋ? ಎಲ್ಲ ಚೆನ್ನಾಗಿದ್ದೀರಾ ಬ್ರದರ್ ಮನೇಲಿ? 2 ಲೈಕ್ ಆಗಿದೆ, ಇನ್ನೊಬ್ರು ಯಾರೋ ಗೊತ್ತಿಲ್ಲ ಬ್ರದರ್, ಲೈಕ್ ಕೊಟ್ಟಿದ್ದಾರೆ, ಬಟ್ ಯಾರಂತ ಗೊತ್ತಾಗ್ತಿಲ್ಲ. ಊಟ ಮಾಡ್ತಾಯಿದ್ದೀನಿ, ಯಾರಿಗಾದ್ರೂ ಸೌಂಡ್ ಇರಿಟೇಟ್ ಆದರೆ ಹೇಳ್ಬಿಡಿ. ನಾನೇ ಒಬ್ರಿಗೆ ಹೇಳಕ್ಕೆ ಹೋಗ್ತೀನಿ, ನಿಧಾನಕ್ಕೆ ತಿನ್ನು ನಿಧಾನಕ್ಕೆ ತಿನ್ನು ಅಂತ. ನಾನೇ ಆ ಥರ ಮಾಡಿದ್ರೆ ಚೆನ್ನಾಗಿರಲ್ಲ. Side hi, thank you brother. Ganesh brother, ಏನು ಊಟ ಮಾಡಿದ್ರಿ? 3 ಲೈಕು, 3 ಜನ ಹೈಡು. ಕಮೆಂಟ್ ಶೋ ಆಗ್ತಾ ಇಲ್ಲ ಅವ್ರಿಗೆ ಪಾಪ, ಯಾರೇನೋ ಗೊತ್ತಿಲ್ಲ, ಕಮೆಂಟ್ ಶೋ ಆಗ್ತಿಲ್ಲ ಅನಿಸುತ್ತೆ. ಯಾರಾದರೂ ನಂದು ಹೈಡ್ ಮಾಡಿದರೆ ಅವ್ರಿಗೆ ಕಮೆಂಟ್ ಶೋ ಆಗಲ್ಲ ಅನಿಸುತ್ತೆ. ಬೇರೆಡೆಯಿಂದ ಬಂದು ಕಮೆಂಟ್ ಹಾಕಿ ಮಾತಾಡ್ತೀನಿ. ಅನ್ನ ಸಾಂಬಾರು ಬ್ರದರ್, ಗಣೇಶ್ ಬ್ರದರ್, ಅನ್ನ ಸಾಂಬಾರು. ಎಲ್ಲಿ ಕಾಣಿಸ್ತಿಲ್ಲಲ್ಲ ಬ್ರದರ್ ನೀವು? ತುಂಬ ಬ್ಯುಸಿ ಆಗೋಗ್ಬಿಟ್ಟಿದ್ದೀರಾ, ಕೆಲಸ ಬಿಜಿನಾ? ನಾನು ಮಾರ್ನಿಂಗು ಊರಿಗೆ ಹೋಗ್ತಾಯಿದ್ದೀನಿ ಬ್ರದರ್, ಮತ್ತು ಬೆಂಗಳೂರು ಬರಲ್ಲ. ಹೈಡಲ್ಲಿ ಅಯ್ಯೋ 4 ಜನ ಹೈಡಲ್ಲಿದ್ದಾರೆ. ಗಣಿ ಈಗ ಬಂದ. ಅಣ್ಣ ಆರಾಮಿದ್ದೀರಾ? ಊಟ ಆಯ್ತಾ ಅಣ್ಣ? ಆಯಿತು ಗಣಿ, ಊಟ. ಹಾಂ, ಊಟ ಇನ್ನು ಈಗ ಮಾಡ್ತೀನಿ ಬಾ, ಊಟ ಮಾಡಿ ಬಾ ಗಣಿ. ನಾನು ನೀನೇ ಅಂದ್ಕೊಂಬಿಟ್ಟೆ ಅಣ್ಣನ ನೋಡಿ, ಗಣೇಶ್ ನಾಯಕ ಅಣ್ಣನ ನೋಡಿ. ಆರಾಮಿದ್ದೀರಾ? ಊಟ ಆಯ್ತಾ ಅಣ್ಣ ನಿಮ್ಮದು? ಊಟ ಮಾಡ್ತಾಯಿದ್ದೀನಿ ಗಣಿ, ಈಗ ಬಾ ಊಟ ಮಾಡಿ ಬಾ. ಚೆನ್ನಾಗಿದೆಯಾ ಗಣಿ? Side hi, thank you. ಈಗ ನಮ್ಮದು ಸೀಸನ್ ಟೈಮ್ ತುಂಬ ಏನು ಸೀಸನ್ ಬ್ರೋ?
ನನ್ನ ಬದಲು ನೀವು ಊಟ ಮಾಡಿ ಅಣ್ಣ. ಏನು ಬೇಡ ಬಾಪ, ನನ್ನದು ನಿನಗೆ ಕೊಟ್ಬಿಡ್ತೀನಿ ಬಾ, ನೀನೇ ಊಟ ಮಾಡು. ಬೆಳಗ್ಗೆ ಬರ್ತೀನಿ ಗಣೆ ಊರಿಗೆ. ಬೆಳಗ್ಗೆ ಬರ್ತೀನಿ, ಕಾಲ್ ಮಾಡ್ತೀನಿ ತಗೋ. ಇನ್ನೆಲ್ಲ ಸತ್ರ ಬರಲ್ಲ ಬೆಂಗಳೂರಿಗೆ. ಸೈಡ್ ಹಾಯ್ ಕೊಡ್ತಾಯಿದ್ದಾರೆ ಗಣೇಶ ನಾಯಕ ಬ್ರದರು. ನೀವು ಚೆನ್ನಾಗಿ ಇರ್ರಿ ನಗುತ್ತೆ. ನನ್ನ ಹತ್ರ ನಗು ಅನ್ನೋದು ಇಲ್ಲ ಬಿಡು ಗಣಿ, ಅದು ಹೋಯ್ತದು ನಗು ಅನ್ನೋದು ಕಿತ್ಕೊಬಿಟ್ರು. ಗಣೇಶ್ ಅಣ್ಣ ಆರಾಮಿದ್ದೀರಾ, ಊಟ ಆಯ್ತಾ ಅಣ್ಣ ನಿಮ್ಮದು ಅಂತ ಗಣೇಶ್ ನಾಯಕ್ ಬ್ರದರ್ ಕೇಳ್ತಾ ಇದ್ದಾರೆ ನೋಡಿ ಬ್ರದರ್. ನನ್ನ ತಮ್ಮ ಗಣಿ ಜಗಳೂರಿನಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಹೌದಾ? ಜಗಳೂರು ಹತ್ರ ಯಾವ ಊರು? ಯಾವ್ದು ಮುಷ್ಟೂರ ಅಥವಾ ಇನ್ನು ಬೇಜಾನ್ ಊರು ಬರ್ತಾವಲ್ಲಿ. ಕೃಷಿ ಕೆಲಸನಾ? ಕೆಂಚಮ್ಮನಹಳ್ಳಿನಾ? ಕೆಂಚಮ್ಮನಹಳ್ಳಿ. ಹ್ಞೂ, ರಾತ್ರಿ ಡ್ರಾಮಾ ಆಯ್ತು ಗೊತ್ತಾ ಅಲ್ಲಿ ಕೆಂಚಮ್ಮನಹಳ್ಳಿ <laughs> ಗಣಿ? ಅಲ್ಲಿ ಕೆಂಚಮ್ಮನಹಳ್ಳಿಯಲ್ಲಿ ಹಬ್ಬ ಇರಬೇಕು, ಯಾವುದೊಂದು ಹಬ್ಬ. ಫೋನ್ ಮಾಡಿದ್ರು, ನಾನು ಬರನ್, ನನಗೂ ಇಷ್ಟ ಆಗಲ್ಲ. ನಮ್ಮ ಚಿಕ್ಕಪ್ಪನ ಮಗ ಅಲ್ಲೇ ಮದುವೆ ಆಗಿರೋ ಕೆಂಚಮ್ಮನಹಳ್ಳಿಗೆ. ಫೋನ್ ಮಾಡಿದ್ರು, ನಾನು ಬರಲಿಲ್ಲ. ಇಲ್ಲಿಂದ ಎಲ್ಲಿ ಬರೋಕ್ಕಾಗುತ್ತೆ? ರಾತ್ರಿ ಸೌಂಡ್ ಇತ್ತು. ಹೌದು ಹೌದು ಹೌದು, ಅದೇ ಡ್ರಾಮಾ. ನಮ್ಮ ಮಳೆ ಆಡಿದಾನೆ ರಾತ್ರಿ, ಫೋನ್ ಮಾಡಿದ್ದಾನೆ, ನಾನು ಬಂದಿಲ್ಲ. Okay bye, good night, sweet dreams, bye bro. ಹಾಂ ಬ್ರದರ್, ಓಕೆ ಓಕೆ, ಕೆಲಸ ಮಾಡಿರ್ತೀರ ಪಾಪ, ನಿದ್ದೆ ಮಾಡಿ ಬ್ರದರ್, ಪರವಾಗಿಲ್ಲ. ಈಗ ಎಲ್ಲಿ ಇದ್ದೀರ? ಬೆಂಗಳೂರು ಕಣೆ.
ನನ್ನ ಲೈವಲ್ಲಿ ಯಾರೂ ಬರಲ್ಲ, ಸರಿಯಾಗಿ ಬೈದಾಕ್ಬಿಡ್ತೀನಿ ನೋಡು ಹೋಗಿ ಎಲ್ರಿಗೂ. ಹೋಗೋಣ ಗಣೆ ಬೈಯಕ್ಕೆ. ಏನು ಊಟ ಮಾಡ್ದೆ ಕಣೆ? ಯಾರಾದ್ರೂ ಲೈವ್ಗೆ ಹೋಗ್ಬಿಡ ನಡಿ ಬೈಯಕ್ಕೆ, ಸುಮ್ಮನೆ ಬೈದ್ಬಿಟ್ಟು ಬಂದ್ಬಿಡ. ನೋಡಿ ನನ್ನ ಲೈವ್ಗೆ ಯಾರೂ ಬರ್ತಿಲ್ಲ. ಈಗ ಎಲ್ಲಿದ್ದೀರಿ ಅಣ್ಣ? 5 ಲೈಕ್ ಆಯಿತು, ಕಮೆಂಟ್ ಆಗ್ತಿಲ್ಲ ಗಣಿ ಯಾರು? ನಮ್ಮ ಆರ್ಮಿ ಸರ್ ಬರ್ಬೋದು ಗಣಿ, ನಮ್ಮ ಸರ್ ಅವತ್ತಿದ್ರಲ್ಲ ನಮ್ಮ ಜೊತೆ, ಅವ್ರು ಬರ್ಬೋದು. ಬಂದರೆ ಇಷ್ಟೊತ್ತಿನಾಗೆ ಬರೋದು, ಪಕ್ಕ ಬರ್ತಾರೆ. ಟುಗೆದರ್ ಜಾಯ್ನ್ ಆಗ್ತೀಯ ಗಣಿ? ಟುಗೆದರ್ ಮಾಡಿಬಿಡ್ಲಾ? ಬರ್ತೀಯ ನನ್ನ ಜೊತೆ? ಯಾರಿಗಾದ್ರು ಸಿಕ್ಕಿದ್ರೆ ಬೈದು ಬಿಡೋಣ ಅಷ್ಟೇ, ತಲೆ ಮೆಂಟಲ್ ಹತ್ತಿ ಬಿಟ್ರೆ ಅಷ್ಟೇ. ಇಲ್ಲೋ ಮತ್ತೆ ಯಾರು ಬರ್ತಾಯಿಲ್ಲ. ಬೆಳಗ್ಗೆ ಲೈವ್ ಮಾಡಿದೆ, ಬರೀ ಐದೇ ಲೈಕು. ಈಗ ಲೈವ್ ಮಾಡ್ತಾಯಿದ್ದೀನಿ, 5 ಲೈಕು. ಏನು ಮಾಡ್ತಾವ? ಶತ್ರುಗಳಿಗೂ ಒಳ್ಳೆದು ಬಯಸೋಣ. ಅದು ನನ್ನ ಹತ್ರ ಅದು ನಿಜ, ಬಯಸೋಣ. ಆದರೂ ಈ ಕಾಲದಲ್ಲಿ ಶತ್ರುಗಳಿಗೂ ಒಳ್ಳೇದು ಬಯಸೋಣ ಅನ್ನೋದು ನಮಗೆ ಬರುತ್ತದು ಕೆಟ್ಟದ್ದು.
ಬಟ್ ಅವರು ಚೆನ್ನಾಗಿರ್ತಾರೆ, ನಾವು ಕೆಟ್ಟರಷ್ಟೆ. ಆಗಿತ್ತು ನಮ್ಮ ಅಪ್ಪರ ಕಾಲದಲ್ಲಿ, ತಂದೆ ಮಾಡಿದ್ದು ಮಕ್ಕಳಿಗೆ ಅಂತ. ಈಗ ಹಂಗಲ್ಲ, ಮಾಡಿದ್ದುಣ್ಣು ಮಾರಾಯ ಅಂತ ಹೇಳಿದ್ದಾರೆ. ಮೇಲೆ ದೇವರಿದ್ದಾನೆ ಅಲ್ಲ, ದೇವರಿದ್ದಾನೆ, ಬಟ್ ಈ ಟೈಮಲ್ಲಿ ಇವೆಲ್ಲ ಇಲ್ಲ, ಈಗಿನ ಕಾಲದಾಗ ಇಲ್ಲ ಗಣಿ. ಬೇಡ ಅಣ್ಣ. ಅಯ್ಯ, ನಾನು ಯಾರಿಗೂ ಬೈಯಲ್ಲಪ್ಪ. ನಾವು ಆಲ್ರೆಡಿ ಎಲ್ಲಾದರೂ ಕಾಣಿಸ್ನ ಗಣಿ ಜಾಸ್ತಿ ನಾನು ಸೈಲೆಂಟ್ ಆಗಿಬಿಟ್ಟಿದ್ದೀನಿ. ಆವಾಗ ತಲೆ ಕೆಡ್ಸ್ಕೊಳಷ್ಟು ನಾನು ಯಾರ್ದು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಕೆಲಸಕ್ಕೆ ಇಲ್ಲ ಗಣಿ, ಇವತ್ತು ಹೋಗಿದ್ದೆ, ಒಂದು ಸ್ವಲ್ಪ ವೀಕಪ್ ಆಯಿತು, ನಾನು ಹೊರಗಡೆ ಬಂದೆ. ಜಸ್ಟ್ ಇನ್ನು ಸಂಜೆ ಬಂದುಬಿಟ್ಟು ಮತ್ತೆ ಹೋಗ್ಬಿಟ್ಟು ನಾನು ಇನ್ನು ಈಗ ಬಂದು ಊಟ ತಗೊಂಡು ಊಟ ಮಾಡ್ತಾಯಿದ್ದೀನಿ. ಹೌದು ಗಣಿ, ನಾವೇ ಕೆಟ್ಟವರಾಗಿ ಇರಬೇಕು, ನಾವು ಕೆಟ್ಟವರಾಗಿ ಇರ್ಬೇಕು ಯಾವತ್ತಿಗೂ. ಇನ್ಮೇಲೆ ನಾನು ಮಾತ್ರ ಒಳ್ಳೆನಾಗಿರಲ್ಲಪ್ಪ, ಬೇಡ ಬಾಯ್. ಐಡಿ ನೇಮು ಚೇಂಜ್ ಮಾಡಿಬಿಡ್ತೀನಿ, ನೇಮ್ ಎಲ್ಲ ಚೇಂಜ್ ಮಾಡಿ ಫುಲ್ ಕ್ರ್ಯಾಕ್. ದೇವ್ರಾಣಗ ರೆಸ್ಪೆಕ್ಟು. ನಾನು ಕೂಡ ಸೈಲೆಂಟ್ ಆಗ್ತೀನಿ ಅಣ್ಣ, ಇದು ಒಂದು ತಿಂಗಳು. ಗಣಿ, ಈಗ ಏನು ಗೊತ್ತಾ, ದುಡ್ಡಿದ್ರೆ ಏನು ಬೇಕಾದ್ರೂ ಸಾಧಿಸ್ಬೋದು. ಬಟ್ ನಮ್ಮ ಬೆಂಗಳೂರಲ್ಲಿ ಇದ್ದರೆ ನನಗೆ ಸೆಟ್ಟಾಗಲ್ಲ. ಬರ್ತೀನಿ ಊರಿಗೆ, ಮಾಡ್ತೀನಿ ಇನ್ಕಮ್. ಏನೋ ಒಂದು ಟಾಪಿಕ್ ಇಟ್ಕೊಂಡು ಬರ್ತಾಯಿದ್ದೀನಿ. ಅಲ್ಲಿ ಬೇರೆ ಇದೆ, ದಾವಣಗೆರೆಗೆ ನನ್ನ ಫಿಕ್ಸ್ ಊರು.
ಹ್ಞೂ ಗಣಿ, ಪಕ್ಕ ಇರೋಣ. ಅವ್ರ ಕಣ್ಣಿಗೆ ಕೆಟ್ಟವರಾಗಲ್ಲ, ನಮಗೆ ಅನ್ನಕ್ಕೆ ವಿಷ ಹಾಕಿ ಹೋಗಿದ್ದಾರೆ ಅಂತಂದಮೇಲೆ ಅವ್ರ ಕೆಟ್ಟ ದೃಷ್ಟಿ ಕೆಟ್ಟದಾಗಿರ್ಬೇಕು ನಾವು. ಬೇಡ ಅಂತ ನಾಯಿಗಳ ಸಹವಾಸ ನಾವು ಮಾಡಲೇಬಾರ್ದು. ನಾನು ಎಷ್ಟು ಪೇಯ್ನ್ ತಗೊಂಡು ನಿನಗೆ ಗೊತ್ತು ಗಣಿ, ಅಲ್ವಾ? ಇರಲಿ ಇರಲಿ, ಆ ಕಣ್ಣೀರು ಒಂದೊಂದು ಕಣ್ಣೀರು ಅವ್ರಿಗೆ ತಟ್ಟುತ್ತೆ, ಸಿಗಲಿ ಅವರಿಗೆ. ಐಡಲ್ ಯಾರನ್ನಿದ್ರೆ ಕರಿ ಗಣಿ. ಇಲ್ಲ ಗಣಿ, ಬೈಯಲ್ಲ ಬಿಡು, ದೇವರಣಗೂ ಬೈಯಲ್ಲ. ಗಣಿ ಇಲ್ಲೇ ಇರೋ, ಹೋಗ್ಬೇಡ. ಐಡಲ್ ಇದ್ದರೆ ಕರಿ. ಒಂದು ಸ್ವಲ್ಪ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ ನೀರು ಕುಡಿದ್ಬಿಟ್ಟು. ಹ್ಞೂ ಓಕೆ, ಮ್ಯೂಟ್ ಹಾಕ್ತೀನಿ.
ಯಾರಿದ್ದಾರೆ ಗಣಿ?
ದಿನ ಹೀಗೆ ನಿನ್ನೆ
ಯಾರಿದ್ದೀರಾ? ಎಲ್ಲೆಲ್ಲೋ ಮೋಸ, ಎಲ್ಲೆಲ್ಲೋ ಮೋಸ ಮೋಸ. ಯಾರೇ ಪರಿಚಯ ಆದರೂ ನಂಬಿಕೆ ಮೇಲೆ ಇರ್ತೀವಿ, ಆದರೆ ನಂಬಿಕೆ ದ್ರೋಹ ಮಾಡ್ತಾರೆ. ಹೌದು ಹೌದು ಗಣಿ, ಅದು ನಿಜ. Very very nice. ನಂಬಿಕೆ ಅನ್ನೋದು. ಬಟ್ ನಾವು ಈ ನಂಬಿಕೆ ಮೇಲೆ ಒಂದು ಇನ್ನೊಂದು ಹೆಂಗತ್ತ, ಒಬ್ಬರ ಮೇಲೆ ಆಸೆ ಪಡಬಾರ್ದು ಅಂತಂದರೆ ಓಲ್ಡ್ ಮೂವಿ ನೋಡ್ಬೇಕು ನಾವು ಅಷ್ಟೇ, ಈಗಿನ ಮೂವಿ ನೋಡಬಾರ್ದು ಅಲ್ವಾ? ಒಂದು ನಿಮಿಷ ಗಣಿ, ಬಂದೆ. ಯಾರಿದ್ದೀರೋ? ಯಾರಿದ್ದೀರ ಅಂತ ಸೈಡ್. ಹಾಯ್ ಬಸಯ್ಯ ಬಂದ. ಹಾಯ್ ಬಸಯ್ಯ, ಊಟ ಆಯ್ತಾ ಬಸಯ್ಯ? ಚೆನ್ನಾಗಿದೆಯಾ ಬಸಯ್ಯ? ಊಟ ಆಯ್ತಾ ಬಸ್ಸು? ಚೆನ್ನಾಗಿದೆಯಾ? ಹಾಯ್ ಬ್ರದರ್, ಹಾಯ್ ಅಪ್ಪ, ಹಾಯ್ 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 ಹಾಯ್. ಒಂದು ID name ಹೆಸರು ನಂಬಿಕೆ ದ್ರೋಹ ಅಂತ ಕ್ರಿಯೇಟ್ ಮಾಡ್ತೀನಿ ಅಣ್ಣ. ಹ್ಞೂ ಆಯಿತು ಬಸಯ್ಯ, ಆಯಿತು, ಊಟ ಆಯ್ತಪ್ಪ. ನೀನು ಊಟ ಮಾಡ್ದ? ಚೆನ್ನಾಗಿದೆಯಾ? ಹೇಗಿದ್ದೀರ ಬ್ರದರ್? ಚೆನ್ನಾಗಿದ್ದೀನಿ ಗಣೆ, ನಾನು ಚೆನ್ನಾಗಿದ್ದೀನಿ. ಆಯಿತು ಬ್ರದರ್ ಅಂತ ಹೇಳ್ತಿದ್ದಾರೆ. ನಾಲ್ಕು ಜನ ಹೈಡಲ್ಲಿದ್ದಾರೆ ನೋಡು ಗಣಿ. ಮತ್ತು ಬಸಯ್ಯ, ಹೈಡಲ್ಲಿರೋರ್ನ ಕರೀರಿ, ಬರಲಿ, ಸಪೋರ್ಟ್ ಮಾಡಲಿ. ಇಲ್ಲಾಂದರೆ ಪಾಪ ಅವರಿಷ್ಟ, ಸಪೋರ್ಟ್ ಮಾಡಿದ್ರೆ ಮಾಡಿ, ಬರ್ರಿ ಮಾತಾಡಿ ಅಂತ ಹೇಳ್ತಿದ್ದಾರೆ. ನೀನು ಊಟ ಮಾಡಿದೆ ಬಸಯ್ಯ? ಚೆನ್ನಾಗಿದೆಯಾ? ಆರಾಮಿದೆಯಾ? ಆರಾಮಾಗಿರು, ಕೂಲಾಗಿರು, ಚೆನ್ನಾಗಿರಪ್ಪ. ನಿನಗೆ ಯಾಕಂದರೆ ನನ್ನ ಕಡೆಯಿಂದ ನಿನಗೆ ಸಾರಿ ಬಸಯ್ಯ, ಬೈದಿದ್ದೀನಿ, ಬೇಜಾರು ಮಾಡ್ಕೋಬೇಡ. ಇನ್ಮೇಲೆ ಯಾವತ್ತಿಗೂ ನಿಮ್ಮಣ್ಣ ನಿನಗೆ ಸಿಗಲ್ಲ, ಬೈಯಲ್ಲ, ಮಾತಾಡಲ್ಲ, ಓಕೆನಾ? ಬೇಜಾರು ಮಾಡ್ಕೋಬೇಡ. ಒಂದು ತಮ್ಮ ಅಂತ ನಾನು ಇದು ಮಾಡ್ತಾಯಿದ್ದೀನಿ, ಬೇಜಾರು ಮಾಡ್ಕೋಬೇಡ. ಏನು ಊಟ ಮಾಡ್ತೆ ಬಸಯ್ಯ? ಐಡಲ್ಲಿ ಇರೋರು ಬಂದು ಲೈವ್ಗೆ ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಹೇಳ್ತಿದ್ದಾರೆ. ನಮ್ಮ ಬಸಯ್ಯ ಹೇಳ್ತಿದ್ದಾರೆ, ಲೈಕ್ ಮಾಡಿ ಅಂತ ಹೇಳ್ತಾರೆ, ಬ್ರದರ್ ಅಂತ ಹೇಳ್ತಿದ್ದಾರೆ.
ಮೂರು ಜನ ಹೈಡಲ್ಲಿದ್ದಾರೆ, ಯಾರಂತ ಗೊತ್ತಾಗ್ತಿಲ್ಲ. ತುಷಾಂತ್ ಇದ್ದರೆ ಬಂದು ಕಮೆಂಟ್ ಹಾಕು. ಹೈಡಲ್ಲಿ ಇನ್ನೊಬ್ರು ಇದ್ದಾರೆ, ಯಾರಂತ ಗೊತ್ತಾಗ್ತಿಲ್ಲ. ಇದ್ದರೆ ಬಂದು ಕಮೆಂಟ್ ಹಾಕಿ. ಬ್ರದರ್ ಬ್ರದರ್ ಅಂದಮೇಲೆ ಬೈದು ಕಾಮನ್ ಅಲ್ಲ. ಇಲ್ಲಪ್ಪ, ನಾನು ಆ ಥರ ಅಲ್ಲ. ನಂದೇನೆಂದರೆ ನಾನು ಯಾರೋ ಮಾತು ಕಟ್ಕೊಂಡು ನಾನು ನಿನ್ನ ಬೈದಪ್ಪ, ಬೇಜಾರು ಮಾಡ್ಕೋಬೇಡ ಪ್ಲೀಸ್. ಬೇಜಾರು ಬೈಕೋಬೇಡ, ಮಾಡ್ಕೋಬೇಡ, ಏನೂ ಮಾಡ್ಕೋಬೇಡ. ನನ್ನಿಂದ ನಿನಗೇನಾದರೂ ಪ್ರಾಬ್ಲಮ್ ಆಗಿದ್ದರೆ ಸ್ವಾರಿ. ನಿಮ್ಮ ಶಂಕರಣ್ಣ ಅನ್ನೋದು ಇನ್ನು ಲೈಫಲ್ಲೂ ಬರ್ತೀನಿ ಯಾವಾಗಾದ್ರೂ, ನನಗೆ ಟೈಮ್ ಇದ್ಮೇಲೆ ಬರ್ತೀನಿ ಬಸಯ್ಯ. ಬೇಜಾರು ಮಾಡ್ಕೋಬೇಡ ಬೈದಿದ್ದಕ್ಕೆ, ಓಕೆನಾ? ಏನು ಊಟ ಮಾಡಿದೆ ಬಸಯ್ಯ? ಗಣಿ ಇದೆಯಾ? ಇದ್ದರೆ ಕಮೆಂಟ್ ಹಾಕು. ಅಪ್ಪ. ಚಪಾತಿ ಸಾಂಬಾರ್ ರೈಸ್ ಬ್ರದರ್. ಹೌದಾ? ಓಕೆ ಓಕೆ, ಪ್ರಾಬ್ಲಮ್ ಏನೂ ಆಗಿಲ್ಲ ಬ್ರದರ್. ಹ್ಞೂ ಅಪ್ಪ, ಆಯಿತು, ಚೆನ್ನಾಗಿರು. ಪ್ರಾಬ್ಲಮ್ ಏನೂ ಆಗಲ್ಲ, ಚೆನ್ನಾಗಿರು. ಎಲ್ಲರಿಂದನೂ ನಾನೇ ದೂರ ಹೋಗ್ತಿದ್ದೀನಿ ಬಸಯ್ಯ. ನಾಳೆ ಬೆಳಗ್ಗೆ ಊರಿಗೆ ಹೋಗ್ತಾಯಿದ್ದೀನಿ ನಾನು. ಇನ್ಮೇಲೆ ನಾನು live ಮಾಡಲ್ಲ, ಬಂದು ಸಪೋರ್ಟ್ ಮಾಡ್ತೀನಿ ಟೈಮ್ ಇದ್ದರೆ. ಏನು ಬಸಯ್ಯ, ಟೈಮ್ ಇದ್ದರೆ ಸಪೋರ್ಟ್ ಮಾಡ್ತೀನಿ, ಬಂದು ಬರ್ತಿದ್ದೆ ಸಪೋರ್ಟ್ ಮಾಡಿ.
ದಿನ ಹೀಗೆ ನಿನ್ನೆ ನಾ ನೋಡಿದೆ.
ಮೂರು ಜನ ಹೈಡಲ್ಲಿದ್ದಾರೆ.
ಬಸಯ್ಯ, ಇನ್ನೊಬ್ರು ಯಾರೋ ಇದ್ದಾರೆ ಐಡಲ್ಲಿ, ಯಾರಂತ ಗೊತ್ತಿಲ್ಲ. ಬನ್ನಿ ಲೈವ್ಗೆ ಸಪೋರ್ಟ್ ಮಾಡಿ, ಸಪೋರ್ಟ್ ಕೊಟ್ಟು ಲೈಕ್ ಕೊಡಿ, ಲೈಕ್ ಕೊಡಲಿಲ್ಲ ಅಂದ್ರೆ ಮಾತಾಡಿ. ಐಡಲ್ ಕುತ್ಕೋಬೇಡಿ ಪ್ಲೀಸ್, ಬನ್ನಿ ಮಾತಾಡಿ. ನಾವು ನಿಮ್ಮ ಥರ ಮನುಷ್ಯರು, ಮಾತಾಡಿ ಬಂದು. ಬಸಯ್ಯ ಮತ್ತು ಗಣಿ. ಬಸಯ್ಯ ಟೂಗೆದರ್ live ಹಾಕೋಣ ಅಂದ್ಕೊಂಡೆ. ಒಂದೇ ಒಂದು ಸೆಕೆಂಡು ಎಂಡ್ ಮಾಡಿಬಿಟ್ಟು ಇದು ಮಾಡಿಬಿಟ್ಲ ಬಸಯ್ಯ, ಬೇಜಾರು ಮಾಡ್ಕೋಬೇಡ. ಟೂಗೆದರ್ ಲೈವಿಗೆ ಅದು ನಮ್ಮ ತುಷಾಂತ್ ಬರ್ತಾನೆ, ಹೋಗ್ಬೇಡ, ಇಲ್ಲೇ ಇರು.